Audio Jungle.
Kanakapura ತಾಲೂಕಿನ ಕೋಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕೋಡಿಹಳ್ಳಿಯ ಬೇಕರಿ ಕೆ.ಬಿ. ಗಣೇಶ್ ಹಾಗೂ ಉಪಾಧ್ಯಕ್ಷರಾಗಿ ನಿಂಗಯ್ಯ ಚಂಬಳಕೆ ದೊಡ್ಡಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಕೋಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತಕ್ಕೆ ಇಂದು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆ ಘೋಷಣೆಯಾಗಿತ್ತು. ಜಿಲ್ಲಾ ಸಹಕಾರ ಸಂಘ ಇಲಾಖೆಯ ಪುರುಷೋತ್ತಮ್ರವರು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಸಂಘದ ಕಾರ್ಯನಿರ್ವಾಹಕ ಅಧಿಕಾರಿ ರಾಮನಂಜೇಗೌಡ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ನಿರ್ದೇಶಕರುಗಳಾದ ಚಂದ್ರಹಾಸ, ಪುಟ್ಟಮಾದಯ್ಯ, ಬೈರೇಗೌಡ, ಶಿವನಾಂಕಾರೇಗೌಡ, ಕೆಂಪರಾಜು, ಅನಿಲ್ ಕುಮಾರ್, ಬಾಲನಾಗಮ್ಮ, ಸುಮಾ, ಶ್ರೀನಿವಾಸ್ ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರಾದ ಮುನಿಹುಚ್ಚೇಗೌಡ, ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲೇಶ್, ಮಾಜಿ ಅಧ್ಯಕ್ಷರುಗಳಾದ ಆಶಾ ಚಿಂದಾರಿಗೌಡ, ಮುಖಂಡರಾದ ಶಿವರಾಜು, ಶೇಖರ್, ಸುರೇಶ್, ಲೋಕೇಶ್, ಬಿಡಿಸಿಸಿ ಬ್ಯಾಂಕಿನ ಸೂಪರಿಂಟೆಂಡೆಂಟ್ ಆನಂದ್ ಸೇರಿದಂತೆ ಅನೇಕರು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಅಧಿಕಾರಿಗಳ ಆಯ್ಕೆಗೆ ಸ್ಪರ್ಧಿಸುವ ಉಮೇದುವಾರರು ನಾಮಪತ್ರ ಸಲ್ಲಿಸಲು ನಿಗದಿಪಡಿಸಿದ ಅವಧಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದು, ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ಅರ್ಜಿ ಬಂದಿದೆ. ಅಧ್ಯಕ್ಷರ ಸ್ಥಾನಕ್ಕೆ ಗಣೇಶ್ K B bin K M Basavarajaiah ಅವರು ಅರ್ಜಿ ಸಲ್ಲಿಸಿದ್ದಾರೆ. ಸುಮಾ ಸೂಚಕರಾಗಿ ಸುಮಾ ಅವರು ಸೂಚಿಸಿದ್ದಾರೆ. ಅನುಮೋದಕರಾಗಿ ಬಾಲನಾಗಮ್ಮ ಅವರು ಸೂಚಿಸಿದ್ದಾರೆ. ಅಧ್ಯಕ್ಷರ ಸ್ಥಾನಕ್ಕೆ ಅರ್ಜಿ ಕ್ರಮಬದ್ಧವಾಗಿದ್ದು ಅಂಗೀಕರಿಸಲಾಗಿರುತ್ತದೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ನಿಂಗಯ್ಯ ಬಿನ್ ನಿಂಗಯ್ಯ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಶ್ರೀನಿವಾಸ್ ಅವರು ಅನುಮೋದಿಸಿದ್ದಾರೆ, ಕೆ ಬಿ ಶ್ರೀನಿವಾಸ್. ಅನುಮೋದಕರಾಗಿ ಶಿವನಾಂಕರಿಗೌಡ ಅವರು ಅನುಮೋದಿಸಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೂ ಒಂದೇ ಅರ್ಜಿ ಬಂದಿರುವುದು, ಅದು ಕ್ರಮಬದ್ಧವಾಗಿದ್ದು ಅಂಗೀಕರಿಸಲಾಗಿರುತ್ತದೆ. ಅಂತಿಮವಾಗಿ ಕೋಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ಕೋಡಿಹಳ್ಳಿ ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ಈ ಸಂಘದ ಆಡಳಿತ ಮಂಡಳಿಯ ಅವರಿಗೆ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ K V Ganesh bin K M ಬಸವರಾಜಯ್ಯರವರು ಅರ್ಹ ಅಭ್ಯರ್ಥಿಯಾಗಿರುತ್ತಾರೆ ಹಾಗೂ ಸಂಘದ ಆಡಳಿತ ಮಂಡಳಿಯ ಅವರಿಗೆ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ನಿಂಗಯ್ಯ ಬಿನ್ ನಿಂಗಯ್ಯರವರು ಅಂತಿಮ ಅರ್ಹ ಅಭ್ಯರ್ಥಿಯಾಗಿರುತ್ತಾರೆ ಹಾಗೂ ಸಂಘದ ಆಡಳಿತ ಮಂಡಳಿಯ ಅವರಿಗೆ ಸಂಘದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಇದೇ ಪ್ರತಿನಿಧಿ.
ತಮ್ಮ ಹೆಸರು ಹೇಳ್ಬಿಡಿ ಹಂಗೆ. ಈ ಕಡೆ ಬರಲಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ಕೋಡಿಹಳ್ಳಿ ಇದರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು, ಈ ಸಂಘದ ಅಧ್ಯಕ್ಷರಾಗಿ ನಮ್ಮ ಕೋಡಿಹಳ್ಳಿಯ ಕೆ ಬಿ ಗಣೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ಚೆಂಬಳಿಕಿದೊಡ್ಡಿ ಗ್ರಾಮದ ನಿಂಗಯ್ಯನವರು ಆಯ್ಕೆಯಾಗಿದ್ದಾರೆ. ಇವರಿಬ್ಬರನ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾಡಿದಂತಹ ನಮ್ಮ ನಾಯಕರುಗಳಂತ ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಸುರೇಶ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಅವಿರೋಧವಾಗಿ ಆಯ್ಕೆಯಾಗಲು ಶ್ರಮಿಸಿದ ಎಲ್ಲ ನಮ್ಮ ನಾಯಕರುಗಳಿಗೆ, ನಮ್ಮ ಸಂಘದ ಸದಸ್ಯರು, ಸಂಘ ಈಗ ಒಳ್ಳೆ ಉತ್ತಮ ಸ್ಥಿತಿಯ ಹೋಗ್ತಾ ಇದೆ. ನಾವು ಒಂದು ಎಂಟುವರೆ ಕೋಟಿ ಎಂಟು ಕೋಟಿ ಬೆಳೆ ಸಾಲ ಕೊಟ್ಟಿದ್ದೀವಿ, ಎಪ್ಪತ್ತು ಲಕ್ಷ ಎಸ್ ಎಚ್ ಜಿ ಸಾಲ ಕೊಟ್ಟಿದ್ದೀವಿ, ಒಂದು ಮೂವತ್ತು ಲಕ್ಷ ಇದು ಎಂ ಟಿ ಎಫ್ ಸಾಲ ಕೊಟ್ಟಿದ್ದೀವಿ. ಈ ವರ್ಷ ಸಂಘ ಎಂಟು ಲಕ್ಷ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೆರಡು ರೂಪಾಯಿ ಲಾಭ ಬಂದಿದೆ. ಎಲ್ಲ ನಷ್ಟನ ಅನುಭವಿಸಿ ಸಂಘ ಲಾಭದತ್ತ ಹೋಗ್ತಾ ಇದೆ. ಇದಕ್ಕೆ ತಮ್ಮೆಲ್ಲರೂ.
ಈ ದಿವಸ ಸ್ನೇಹಿತರಾದ ಗಣೇಶ್ ಅವರು ಕೋಡಿಹಳ್ಳಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿದ್ದಾರೆ, ಹಾಗೆ ನಮ್ಮ ಪುಟ್ಟಣ್ಣ ಅಂತೇಳಿ ಇನ್ನೊಬ್ಬ ಉಪಾಧ್ಯಕ್ಷ ಆಗಿದ್ದಾರೆ. ಏನಪ್ಪ ಅಂದರೆ ಸಹಕಾರ ಸಂಘಗಳು ಹಿಂದಿನ ಕಾಲದಲ್ಲಿ ತುಂಬ ಕಷ್ಟದಲ್ಲಿದ್ವಿ. ಈಗ ನಮ್ಮ ಸರ್ಕಾರ ಬಂದಾದ್ಮೇಲೆ ಏನಾಗಿದೆ ಅಂದರೆ ಜೀರೋ ಪರ್ಸೆಂಟ್ಗೆ ರೈತರಿಗೆ ಸಾಲ ಕೊಡೋದ್ರಿಂದ ಭಾಳ ಜನ ರೈತರಿಗೆ ಅನುಕೂಲ ಮಾಡಲಿಕ್ಕೆ ಅವಕಾಶ ಇದೆ. ಭಾಳ ಜನ ರೈತರಿಗೆ ಅವಕಾಶ ಸಾಲ ಕೊಡಲಿಕ್ಕೆ ಅವಕಾಶ ಇದೆ. ಭಾಳಷ್ಟು ಯೋಜನೆಗಳಿದೆ. ಹಾಗೆ ಈ ಅಧ್ಯಕ್ಷರಾದಂಥ ನಮ್ಮ ಗಣೇಶ್ ಅವರಿಗೆ ನಾವು ಹೇಳೋದೇನೆಂದರೆ, ಈಗ ಮಹಿಳಾ ಮಹಿಳಾ ಸಂಘಗಳು ಮಹಿಳಾ ಸಂಘಗಳಿಗೆ ಜೀರೋ ಪರ್ಸೆಂಟಲ್ಲಿ ಸಾಲ ಕೊಡ್ಬೋದು. ಆದರೆ ಈಗ ಪ್ರೈವೇಟ್ ಬ್ಯಾಂಕ್ಗಳ ಬಂದು ವಸೂಲಿ ಮಾಡ್ತಿದ್ದಾರೆ, ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಭಾಳ ಜನ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ, ಊರು ಬಿಟ್ಟು ಹೋಗ್ತಾ ಇದ್ದಾರೆ, ಬಡ್ಡಿ ಕಟ್ಟಲಾರ್ದಕ್ಕೆ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಸೇವಾ ಸಹಕಾರ ಸಂಘದಿಂದ ಜೀರೋ ಪರ್ಸೆಂಟ್ ಬಡ್ಡಿ. ಯಾಕಂದ್ರೆ ನಾವು ಹತ್ತು ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ಒಂದು ರೂಪಾಯಿ ಬಡ್ಡಿ ಇಲ್ಲದೆ ನಾವು ಒಂದು ಪರ್ಸೆಂಟ್ ಅದಕ್ಕೆ ಸರ್ವಿಸ್ ಚಾರ್ಜ್ ಅಂತ ಮಾಡ್ತಾರೆ. ಅದು ತಗೊಂಡು ನಮ್ಮ ಜನ ಭಾಳ ಉಪಯೋಗ ಪಡ್ಕೋಬೋದು. ಆದರೆ ಅದನ್ನೆಲ್ಲ ಮಾಡ್ತಾರೆ ಅಂತೇಳಿ ನಮ್ಮ ಗಣೇಶ್ ಅವರು ಅವರು ಸ್ವಲ್ಪ ವಿದ್ಯಾವಂತರಿದ್ದಾರೆ, ತಿಳುವಳಿಕೆಸ್ಥರಿದ್ದಾರೆ. ಹಾಗೆ ನಮ್ಮ ಸೊಸೈಟಿನ ಮುಂದೆ ತರ್ತಾರೆ ಅಂತೇಳಿ ನಮ್ಮ ನಾಯಕರಾದಂಥ D K Shivakumar, D K Suresh ಅವರು ನಮ್ಮ ಗಣೇಶ್ ಅವ್ರಿಗೆ ತುಂಬ ಭಾರವಾದಂಥ ಇಟ್ಕೊಂಡಿದ್ದಾರೆ. ಅದನ್ನು ಮುಂದುವರಿಸಿ ಈ ಸೊಸೈಟಿಗೆ ಒಂದು ಗೌರವ ತರ್ತಾರೆ ಅಂತೇಳಿ ನಾವೆಲ್ಲ ವಿಶ್ವಾಸ ಇಟ್ಟು ಗಣೇಶ್ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಗಣೇಶ್ ಅವ್ರಿಗೆ ತುಂಬ thanks.
D K Suresh ಅವರು ನಮಗೆ ಇವಾಗ ವಿ ಎಸ್ ಎನ್ಗೆ ಅಧ್ಯಕ್ಷ ಮಾಡಿದ್ದಾರೆ. ಆಮೇಲೆ ಭಾಳ ಭರವಸೆ ಇಟ್ಟಿದ್ದಾರೆ. ಅವ್ರಿಗೆ ನಮಗೆ ತುಂಬ ಹೃದಯ ಧನ್ಯವಾದ ಅಂತ ಬಯಸ್ತೇನೆ. ಮತ್ತು ಇಲ್ಲಿ ಲೋಕಲ್ ಲೀಡ್ರುಗಳು ನಮಗೆ ಭಾಳ ಆತ್ಮೀಯ ಸ್ನೇಹಿತರುಗಳೆಲ್ಲ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದಗಳು.
ಕ್ಯಾಮ್ರಾ ಇಲ್ಲ, ಮೊಬೈಲ್.
ಏ ಶುಗರ್ ಅದ, ಶುಗರ್ ಅದ, ಏ ಶುಗರ್ ಅದ. ಹಂಗೆ ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಬಡಿ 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 ಬಡಿ.
ಈ ಕಡೆ ಬಂದ್ಬಿಡಿ, ಫೋಟೋ ತೆಗಿತಾವೆ.